ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಕೂಡ ನಮಗೆ ರಾತ್ರಿ ಒಂಬತ್ತುವರೆಗೆ ಅಮಾವಾಸ್ಯೆ ಶುರು ಆಗುತ್ತೆ. ಇನ್ನು ನಾಳೆ ಕೂಡ ಪಿತೃಪಕ್ಷದ ಅಮಾವಾಸ್ಯೆ ಇರುತ್ತೆ. ಹಾಗಾಗಿ ಇವತ್ತು ರಾತ್ರಿ ಆದರೂ ಆಗ್ಬೋದು, ಅಥವಾ ನೀವು ನಾಳೆ ಬೆಳಗ್ಗೆ ಮಾಡ್ಕೊತೀನಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಆ ಟೈಮಲ್ಲೂ ಕೂಡ ಇದನ್ನು ಮಾಡ್ಕೊಬೋದು. ಇಲ್ಲ ಅಂದರೆ ನಾಳೆ ರಾತ್ರಿ ಮಾಡ್ಕೊತೀನಿ ಅಂದರೆ ಆ ಟೈಮಲ್ಲಿ ಕೂಡ ಮಾಡ್ಕೊಬೋದು. ಈ ಮೂರು ಟೈಮಲ್ಲಿ ನೀವು ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಕೊಬೋದು ಸ್ನೇಹಿತರೆ. ಹಾಗಾಗಿ ಏನು ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ವಾರಾಹಿ ದೇವಿಗೆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳು, ಹಾಗೆಯೇ ಅಷ್ಟಮಿ ಆಗಲಿ ಪಂಚಮಿ ದಿನಗಳು ತುಂಬಾ ವಿಶೇಷವಾದ ದಿನಗಳು ಅಂತಲೇ ಹೇಳ್ಬೋದು. ಈ ದಿನಗಳಲ್ಲಿ ನಾವು ಏನೇ ಒಂದು ಕೆಲಸವನ್ನು ಮಾಡಿದ್ರು ಅಮ್ಮನ ಮಂತ್ರವನ್ನು ಹೇಳೋದಾಗಲಿ ಅಥವಾ ಅಮ್ಮನ ಪೂಜೆಯನ್ನು ಮಾಡೋದು ಅತಿ ಶೀಘ್ರವಾಗಿ ಅಮ್ಮ ವರವನ್ನು ಕೊಡ್ತಾಳೆ, ನಮ್ಮ ಕಷ್ಟಗಳನ್ನು ಬಗೆಹರಿಸ್ತಾಳೆ, ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ತಾಳೆ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ತೀರದ ಬಯಕೆ ಅಂದರೆ ತುಂಬ ಆಸೆ ಪಡ್ತಾ ಇದ್ದೀನಿ, ತುಂಬ ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ದೀನಿ, ಆದರೂ ಆ ಕೆಲಸ ಆಗ್ತಾ ಇಲ್ಲ ಅನ್ನೋರು ತುಂಬ ಜನ ಇದ್ದೀರಿ. ಅಂಥವರು ಈ ಕೆಲಸವನ್ನು ಮಾಡ್ಕೊಬೋದು. ಅಂದರೆ ತೀರದ ಬಯಕೆಯನ್ನು, ನಮ್ಮ ಆಸೆಯನ್ನು ಈಡೇರಿಸಿಕೊಳ್ಳುವಂಥ ಸಮಯ ಅಂತಲೇ ಹೇಳ್ಬೋದು. ಹಾಗಾಗಿ ತುಂಬ ಜನಕ್ಕೆ ನಾನು ಚಿಕ್ಕದೊಂದಾದರೂ ಮನೆ ಮಾಡ್ಕೊಬೇಕು ಅನ್ನೋ ಆಸೆ ಇರುತ್ತೆ. ತುಂಬ ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ದೀನಿ, ಆದರೂ ಆಗ್ತಾ ಇಲ್ಲ ಅನ್ನೋದಿರುತ್ತೆ. ಒಂದು ಸೈಟ್ ತೊಗೊಬೇಕು ಅನ್ನೋದಿರುತ್ತೆ, ಅಥವಾ ನಾನು ವಿದೇಶಕ್ಕೆ ಹೋಗಬೇಕು, ಎಲ್ಲರೂ ಹೋಗ್ತಿದ್ದಾರೆ, ನಾನು ಒಂದು ಸಾರಿ ಆದರೂ ವಿದೇಶಕ್ಕೆ ಹೋಗಿ ಬರಬೇಕು ಅಂತ ತುಂಬ ಜನಕ್ಕೆ ಬಯಕೆ ಇರುತ್ತೆ. ಇಂತಹ ಬಯಕೆಗಳಾಗಲಿ ಅಥವಾ ಯಾರೋ ನನ್ನ ಪಕ್ಕದ ಮನೆಯವರಾಗಲಿ ಅಥವಾ ನಮ್ಮ ಮನೆ ರಿಲೇಷನ್ಸು ಗೋಲ್ಡ್ ತೊಗೊಂಡಿದ್ದಾರೆ, ನಾನು ಅದರಲ್ಲಿ ಚಿಕ್ಕದೊಂದು ಸರ ಆದರೂ ನಾನು ಗೋಲ್ಡ್ ತೊಗೊಬೇಕು ಅನ್ನೋದಾಗಲಿ, ಈ ಥರದ ಆಸೆಗಳು ಅಂದರೆ ತುಂಬ ವರ್ಷದಿಂದ ಆಸೆ ಇದೆ ಆದರೂ ಆಸೆ ನೆರವೇರ್ತಾ ಇಲ್ಲ ಅನ್ನೋರು, ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ ಆದರೂ ಆಗ್ತಾ ಇಲ್ಲ ಅನ್ನೋರು ಈ ದಿನ ನೀವು ನಾನು ಹೇಳ್ಕೊಡುವಂಥ ಈ ರೆಮಿಡಿಯನ್ನು ಮಾಡೋದ್ರಿಂದ ನಿಮ್ಮ ಆಸೆ ಅನ್ನೋದು ನೆರವೇರುತ್ತೆ. ಇನ್ನು ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಸ್ನಾನ ಮಾಡಿಬಿಟ್ಟೇ ಮಾಡಬೇಕಾ ಅಥವಾ ಪೂಜೆ ಮಾಡೇ ಮಾಡಬೇಕು ಅಂತ ಏನೂ ಇಲ್ಲ. ನೀವು ರಾತ್ರಿ ಮಲಗೋ ಸಮಯದಲ್ಲಿ ನೀವು ಇದನ್ನು ಮಾಡಿದ್ರೆ ಸಾಕು. ಯಾವುದೇ ಕಾರಣಕ್ಕೂ ನೀವು ಪೂಜೆ ಮಾಡಬೇಕು, ಸ್ನಾನ ಮಾಡಬೇಕು, ನಂತರನೇ ನಾವು ಈ ಪರಿಹಾರವನ್ನು ಮಾಡಬೇಕು ಅಂತ ಇಲ್ಲ. ನಿಮ್ಮ ತೀರದ ಒಂದು ಬಯಕೆಯನ್ನು, ಅಂದರೆ ನಮಗೆ ಹತ್ತು ಹಲವಾರು ಆಸೆಗಳಿರುತ್ತೆ, ಅದರಲ್ಲಿ ನಾವು ಒಂದು ಆಸೆ ಅಂದರೆ ನಿಮಗೆ ಯಾವುದು ತುಂಬಾ ಸ್ಟ್ರಾಂಗ್ ಇರುತ್ತೆ, ಇದು ನನಗೆ ಬೇಕೇ ಬೇಕು, ನನ್ನ ಆಸೆ ಇದು ನೆರವೇರಲೇಬೇಕು ಅಂತ ಒಂದೇ ಒಂದು ಆಸೆನ ನೀವು ಹೇಳ್ಕೊತ ಅಮ್ಮನ ಹನ್ನೆರಡು ನಾಮಗಳನ್ನು ಹೇಳ್ತಾ ನಿಮ್ಮದು ಏನು ಒಂದು ಬಯಕೆ ಇದೆಯಲ್ಲ ಆ ಬಯಕೆಯನ್ನು ಹೇಳ್ತಾ ನೀವು ಈ ವಸ್ತುವನ್ನು ಕೈಯಲ್ಲಿ ಹಿಡ್ಕೊಂಡು ಅಮ್ಮನ ಮಂತ್ರವನ್ನು ಹೇಳಿ ನೀವು ಅದನ್ನು ತಲೆದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಈ ರೀತಿಯಾಗಿ ಇಟ್ಕೊಳ್ಳೋದ್ರಿಂದ ನಿಮ್ಮ ತೀರದ ಬಯಕೆ ನಿಮಗೆ ಆ ಈಡೇರದ ಆಸೆ ಕೂಡ ಈಡೇರುತ್ತೆ. ಅಮ್ಮ ನಿಮ್ಮ ಸ್ವಪ್ನದಲ್ಲಾಗಲಿ ಅಥವಾ ಇನ್ನು ಯಾರಾದರೂ ಮುಖಾಂತರ ಆಗಲಿ ನಿಮ್ಮ ಆಸೆಯನ್ನು ಅಮ್ಮ ಈಡೇರಿಸ್ತಾಳೆ. ಅಂದರೆ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಬಂದು ಅಮ್ಮ ನಿಮ್ಮ ಬಯಕೆಯನ್ನು ಈಡೇರಿಸ್ತಾಳೆ ಅಂತಲೇ ಹೇಳ್ಬೋದು. ನಿಮಗೆ ಗೊತ್ತಿರಲ್ಲ, ಓ ಇಷ್ಟು ಬೇಗ ಹಿಂಗೆ ಆಯಿತಾ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಆ ರೀತಿಯಾಗಿ ನಿಮ್ಮ ಆಸೆ ಅನ್ನೋದು ನೆರವೇರುತ್ತೆ. ಈ ಶಾಕ್ ಆಗುತ್ತೆ ಸ್ನೇಹಿತರೆ, ಇಷ್ಟು ಬೇಗ ನನ್ನ ಆಸೆ ನೆರವೇರ್ತಾ ಅಂತ. ಯಾಕೆಂದರೆ ಎಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದೀನಿ, ನಾನು ತುಂಬ ವರ್ಷಗಳಿಂದ ಕಷ್ಟಪಟ್ಟಿದ್ದೀನಿ, ಇದಕ್ಕೋಸ್ಕರ ತುಂಬಾ ಪ್ರಯತ್ನ ಪಟ್ಟರೂ ನನಗೆ ಈ ಕೆಲಸ ಆಗ್ತಾ ಇರಲಿಲ್ಲ. ಆದರೆ ಅಮ್ಮನ ಮಂತ್ರ ಎಷ್ಟೊಂದು ಸ್ಟ್ರಾಂಗ್ ಇರುತ್ತೆ, ಎಷ್ಟೊಂದು ಶಕ್ತಿ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ. ಹಾಗಾಗಿ ಅಮ್ಮನನ್ನು ನೀವು ನಂಬಬೇಕು. ನಂಬಿ ಅಮ್ಮನನ್ನು ಮಂತ್ರಗಳನ್ನು ಹೇಳೋದ್ರಿಂದ ಅಮ್ಮ ಖಂಡಿತ ಒಂದಲ್ಲ ಒಂದು ರೀತಿಯಾಗಿ ನಿಮಗೆ ಸಹಾಯವನ್ನು ಅಮ್ಮ ಮಾಡ್ತಾನೆ ಇರ್ತಾಳೆ. ಡೈರೆಕ್ಟಾಗಿ ಮಾಡಲಿಲ್ಲ ಅಂದರೂ ಇಂಡೈರೆಕ್ಟಾಗಿ ಯಾರ್ದಾದ್ರೂ ಮುಖಾಂತರ, ಯಾವುದೋ ಒಂದು ಮುಖಾಂತರ ನಿಮಗೆ ಸಹಾಯವನ್ನು ಮಾಡಿ ಅಮ್ಮ ನಮ್ಮ ಕಷ್ಟಗಳನ್ನು ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಯಾವ ಕೆಲಸವನ್ನು ಮಾಡ್ಕೊಬೇಕು ಅನ್ನೋದಾದರೆ, ಅಮ್ಮನಿಗೆ ರಾತ್ರಿ ಸಮಯದಲ್ಲಿ ತುಂಬಾ ಶಕ್ತಿ ಇರುತ್ತೆ. ಅದರಲ್ಲೂ ಅಮಾವಾಸ್ಯೆಯ ದಿನಗಳಲ್ಲಿ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಆ ಸಮಯದಲ್ಲಿ ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೂ ಅತಿ ಶೀಘ್ರವಾಗಿ ನಮ್ಮ ಆಸೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದಕ್ಕೆ ಏನೆಲ್ಲ ಬೇಕು, ಹಾಗೆಯೇ ಅಮ್ಮನ ಹನ್ನೆರಡು ನಾಮಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ರಾತ್ರಿ ಸಮಯದಲ್ಲೂ ಕೂಡ ಮಾಡ್ಬೋದು, ಹಾಗೆಯೇ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಮಾಡ್ಬೋದು. ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀನಿ ಅಂದರೆ ಇದಕ್ಕೂ ಕೂಡ ಆಗಲೂ ಕೂಡ ಯಾವುದೇ ಥರದ ಸ್ನಾನ ಪೂಜೆ ಏನೂ ಬೇಡ. ಬೆಳಗ್ಗೆ ಅಂದರೆ ನಾಲ್ಕು ಗಂಟೆಯಿಂದ ನೀವು ಐದೂವರೆ ಒಳಗಡೆ ಈ ಕೆಲಸವನ್ನು ಮಾಡ್ಕೊಬೇಕಾಗತ್ತೆ. ಇಲ್ಲ ಅಂದರೆ ರಾತ್ರಿ ಸಮಯದಲ್ಲಿ, ಆದಷ್ಟು ಹೆಚ್ಚು ರಾತ್ರಿ ಸಮಯದಲ್ಲೇ ಅಮ್ಮನ ಮಂತ್ರಗಳನ್ನು ಹೇಳ್ಕೊಳ್ಳೋದು, ಹಾಗೆಯೇ ಅಮ್ಮನ ಈ ರೀತಿಯಾದ ಪರಿಹಾರಗಳನ್ನು ಮಾಡ್ಕೊಳ್ಳೋದು ಅತಿ ಶೀಘ್ರವಾಗಿ ನಿಮಗೆ ರಿಸಲ್ಟ್ ಅನ್ನೋದು ಕೊಡ್ತಾ ಬರುತ್ತೆ. ಹಾಗಾಗಿ ಇವತ್ತು ರಾತ್ರಿ ಆದರೂ ಪರವಾಗಿಲ್ಲ ಅಥವಾ ನಾಳೆ ರಾತ್ರಿ ಆದರೂ ಪರವಾಗಿಲ್ಲ, ಈ ಎರಡು ರಾತ್ರಿಯಲ್ಲಿ ನೀವು ಯಾವಾಗ ಬೇಕಾದರೂ ಮಾಡ್ಕೊಬೋದು ಸ್ನೇಹಿತರೆ. ಇದಕ್ಕೆ ಏನು ಬೇಕು ಅನ್ನೋದಾದರೆ ಇದಕ್ಕೆ ಒಂದು ರೂಪಾಯಿ ನಾಣ್ಯ ಬೇಕು, ಹಾಗೆಯೇ ಒಂದು ಏಲಕ್ಕಿ ಕಾಯಿ ಬೇಕಾಗುತ್ತೆ. ಈ ಎರಡು ಇದ್ದರೆ ಸಾಕು, ಈ ಪರಿಹಾರವನ್ನು ನೀವು ಈಸಿಯಾಗಿ ಮಾಡ್ಕೊಬೋದು. ನಿಮ್ಮ ತೀರದ ಬಯಕೆಯನ್ನು ನಾವು ಈಡೇರಿಸ್ಕೊಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಏನು ಮಾಡಬೇಕು, ಅಮ್ಮನ ಮಂತ್ರಗಳು ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ರಾತ್ರಿ ಆದರೂ ಆಗ್ಬೋದು ಅಥವಾ ನಾಳೆ ರಾತ್ರಿ ಆದರೂ ಆಗ್ಬೋದು. ಇನ್ನೇನು ಊಟ ಎಲ್ಲ ಮುಗಿಸಿ ಇನ್ನೇನು ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಒಂದು ರೂಪಾಯಿ ನಾಣ್ಯ, ಸ್ವಲ್ಪ ಚೆನ್ನಾಗಿರುವಂಥ ನಾಣ್ಯನ ತೊಗೊಳ್ಳಿ. ತೊಗೊಂಡು ಅದನ್ನು ಅರಿಶಿಣದ ನೀರಿನಲ್ಲಿ ತೊಳ್ಕೊಬೇಕಾಗತ್ತೆ. ನಂತರ ಅದ್ರ ಜೊತೆ ಒಂದು ಏಲಕ್ಕಿ ಕಾಯಿನ ತೊಗೊಳ್ಳಿ. ಒಂದೇ ಒಂದು ಏಲಕ್ಕಿ ಕಾಯಿ, ಚೆನ್ನಾಗಿ ಗ್ರೀನ್ ಕಲರ್ ಇರುವಂಥ ಏಲಕ್ಕಿ ಕಾಯಿನ ತೊಗೊಬೇಕಾಗತ್ತೆ.
ತಗೊಂಡು ನೀವು ಕೈಯಲ್ಲಿ ಇಟ್ಕೊಂಡು ಅಮ್ಮನ ಮಂತ್ರವನ್ನು ಅಮ್ಮನನ್ನು ನೆನೆಸ್ಕೊಂಡು, ಅಮ್ಮ ವಾರಾಹಿ ದೇವಿ ನನ್ನ ಆಸೆಯನ್ನು ನೆರವೇರಿಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊತ ಈ ಮಂತ್ರಗಳು ಇಲ್ಲಿದೆಯಲ್ಲ ಹನ್ನೆರಡು ನಾಮಗಳನ್ನು ಹೇಳ್ಕೊಬೇಕಾಗತ್ತೆ. ನಾಮಗಳು ಹೀಗಿದೆ ನೋಡಿ. ಓಂ ಪಂಚಮೇ ನಮಃ, ಓಂ ದಂಡನಾಥಾಯೇ ನಮಃ, ಓಂ ಸಂಕೇತಾಯೇ ನಮಃ, ಓಂ ಸಮಯೇಶ್ವರ್ಯೇ ನಮಃ, ಓಂ ಸಮಯ ಸಂಕೇತಾಯೇ ನಮಃ, ಓಂ ವಾರಾಹೇ ನಮಃ, ಓಂ ಪೋತ್ರಿನ್ನೇ ನಮಃ, ಓಂ ಶಿವಾಯೇ ನಮಃ, ಓಂ ವಾರ್ತಾಳೇ ನಮಃ, ಓಂ ಮಹಾಸೇನಾಯೇ ನಮಃ, ಓಂ ಆಜ್ಞಚಕ್ರೇಶ್ವರ್ಯೇ ನಮಃ, ಓಂ ಅರಾಜ್ಞೇ ನಮಃ ಅಂತ ಈ ಹನ್ನೆರಡು ನಾಮಗಳನ್ನು ನೀವು ಒಂದು ಏಲಕ್ಕಿಕಾಯಿ ಹಾಗೆಯೇ ಒಂದು ರೂಪಾಯಿ ನಾಣ್ಯ ಇವೆರಡೂ ನೀವು ಕೈಯಲ್ಲಿ ಇಟ್ಕೊಂಡು ಅಮ್ಮನ ಮಂತ್ರಗಳನ್ನು ಇಷ್ಟು ಹನ್ನೆರಡು ದ್ವಾದಶ ನಾಮಗಳನ್ನು ಹೇಳ್ಕೊಬೇಕಾಗತ್ತೆ. ನಂತರ ನೀವು ಆ ಒಂದು ಏನು ಒಂದು ರೂಪಾಯಿ ನಾಣ್ಯ ಹಾಗೆಯೇ ಏಲಕ್ಕಿ ಇತ್ತಲ್ಲ ಅದನ್ನು ಕೈಯಲ್ಲಿ ಇಟ್ಕೊಂಡು ಒಂದು ತೀರದ ಆಸೆ, ತುಂಬ ದಿನದಿಂದ ಬಯಕೆ ಇದೆ, ಅದು ನಂಗೆ ತೀರ್ತನೇ ಇಲ್ಲ ಅನ್ನೋರು ನೀವು ಅದನ್ನು ಕೈಯಲ್ಲಿ ಇಟ್ಕೊಂಡು ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಅಮ್ಮ ನನ್ನ ಆಸೆನ ನೆರವೇರಿಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊಬೇಕು. ನಿಮ್ಮ ಆಸೆ ಏನು ಅಂತ ಅಮ್ಮನ ಹತ್ರ ಹೇಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ಹೇಳ್ಕೊಂಡು ಆದಮೇಲೆ ನೀವು ಅದನ್ನು ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕಾಗತ್ತೆ. ದಿಂಬಿನ ಕೆಳಗಡೆ ಎಷ್ಟು ದಿನ ಇರಬೇಕು ಅನ್ನೋದಾದರೆ ಮೂರು ದಿನಗಳ ಕಾಲ ದಿಂಬಿನ ಕೆಳಗಡೆ ಇರಬೇಕು ಸ್ನೇಹಿತರೆ. ಈಗ ನೀವು ಇವತ್ತೇನಾದರೂ ದಿಂಬಿನ ಕೆಳಗಡೆ ಇಟ್ಟರಿ ಅಂದರೆ ಇವತ್ತು, ನಾಳೆ, ನಾಡ್ದು ಮೂರು ದಿನ ಇರಲಿ. ನೆಕ್ಸ್ಟು ಅದನ್ನು ಬೆಳಗ್ಗೆ ಸ್ನಾನ ಆದಮೇಲೆ ನೀವು ಅದನ್ನು ತೆಗೆದು ನಿಮ್ಮ ಕಬೋರ್ಡಲ್ಲಿ, ಅಂದರೆ ನೀವು ಎಲ್ಲಿ ಕ್ಯಾಶ್ ಎಲ್ಲ ಇಟ್ಕೊತಿರಲ್ಲ ಅಲ್ಲಿ ಈ ಏಲಕ್ಕಿ ಕಾಯಿ ಮತ್ತು ಒಂದು ರೂಪಾಯಿ ನಾಣ್ಯವನ್ನು ಇಡಬೇಕಾಗತ್ತೆ. ಅಕಸ್ಮಾತ್ ನಾಳೆ ಮಾಡಿದ್ರಿ ಅಂದರೆ ನಾಳೆ ನಾಡುದ್ದ ಆಚೆ ನಾಡುತ್ತಾ ಈ ರೀತಿಯಾಗಿ ಮೂರು ದಿನ ಮೂರು ರಾತ್ರಿ ಇಟ್ಟು ನೀವು ನಾಲ್ಕನೇ ರಾತ್ರಿ ಇಟ್ಕೊಬಾರ್ದು ತಲೆದಿಂಬಿನ ಕೆಳಗಡೆ, ಮೂರು ರಾತ್ರಿ ಮಾತ್ರ ಇರಬೇಕು ತಲೆದಿಂಬಿನ ಕೆಳಗಡೆ. ನಂತರ ನೀವು ಅದನ್ನು ತೆಗೆದು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾಗತ್ತೆ. ಅಂದರೆ ಆ ಏಲಕ್ಕಿ ಕಾಯಿ ಹಾಗೆಯೇ ಆ ಒಂದು ರೂಪಾಯಿ ನಾಣ್ಯವನ್ನು ಇಡೋದ್ರಿಂದ ನಿಮ್ಮ ತೀರದ ಬಯಕೆ ಅಂದರೆ ನೀವು ಹೇಳ್ಕೊಬೇಕು, ನಿಮ್ಗೆ ಎಷ್ಟೊಂದು ಒಂದೇ ಒಂದು ಆಸೆ ಮಾತ್ರ ಹೇಳ್ಕೊಬೇಕಾಗತ್ತೆ. ಅಮ್ಮ ನಿಮ್ಮ ಏನು ಕೋರಿಕೆ ಇತ್ತು ನೋಡಿ, ಆ ಕೋರಿಕೆನ ಅಮ್ಮ ನೆರವೇರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ತುಂಬಾ ಈಸಿ ಇದೆ, ಇದಕ್ಕೇನು ತುಂಬಾ ಖರ್ಚು ಕೂಡ ಆಗಲ್ಲ. ಒಂದು ರೂಪಾಯಿ ನಾಣ್ಯ ಹಾಗೆಯೇ ಒಂದು ಏಲಕ್ಕಿ ಕಾಯಿ, ಅಮ್ಮನ ಹನ್ನೆರಡು ದ್ವಾದಶ ನಾಮಗಳು. ಈ ನಾಮಗಳನ್ನು ಹೇಳಿ ನಂತರ ನೀವು ನಿಮ್ಮ ಕೋರಿಕೆಯನ್ನು ಹೇಳೋದ್ರಿಂದ ಅಮ್ಮ ಆದಷ್ಟು ನಿಮ್ಮ ಆಸೆ ನಿಮ್ಮ ಕೋರಿಕೆಯನ್ನು ನೆರವೇರಿಸ್ತಾಳೆ. ಹಾಗಾಗಿ ಅಮಾವಾಸ್ಯೆಯ ದಿನ ಯಾರು ಮಿಸ್ ಮಾಡ್ಕೊಂಬೇಡಿ. ಅದರಲ್ಲೂ ಈ ಸಾರಿ ನಮಗೆ ಪಿತೃಪಕ್ಷದ ಅಮಾವಾಸ್ಯೆ.
ತುಂಬಾ ವಿಶೇಷವಾದ ಅಮಾವಾಸ್ಯೆ ಅಂತ ಹೇಳ್ಬೋದು. ಹಾಗಾಗಿ ಈ ಅಮಾವಾಸ್ಯೆಯ ದಿನ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರ ಬಯಕೆಗಳು ಈಡೇರಲಿ, ಎಲ್ಲರ ಆಸೆ ನೆರವೇರಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಏನಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.